ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಈ ಸ್ಟೋರಿ ಏನು ಅಂತಂದರೆ, ಪ್ರತಿಯೊಬ್ಬ ವ್ಯಕ್ತಿ ನಮಗೆ ಇಷ್ಟ ಆಗಿದ್ದಂಗೆ ಇರಬೇಕು, ನಮ್ಮ ಮಾತುಗಳನ್ನು ಕೇಳಬೇಕು, ನಾವು ಹೇಳಿದಂಗೆ ನಡೆದುಕೊಳ್ಳಬೇಕು. ಇದು ಜಾಸ್ತಿ ವರ್ತಿಸೋದು ಏನಂದರೆ ಫ್ರೆಂಡ್ಶಿಪ್ನಲ್ಲಿ, ಲವರ್ನಲ್ಲಿ, ಮ್ಯಾರೇಜ್ ಲೈಫ್ನಲ್ಲಿ, ಹಸ್ಬೆಂಡ್ ಆ್ಯಂಡ್ ವೈಫ್ ಇವರಿಬ್ಬರ ಮಧ್ಯದಲ್ಲಿ ನನ್ನ ಮಾತು ಅವ್ರು ಕೇಳಬೇಕು, ನಾನು ಹೇಳಿದಂಗೆ ಅವ್ರು ನಡೆದುಕೊಳ್ಳಬೇಕು. ಸೊ ಅವ್ರ ಥರ ಏನು ಫೀಲಿಂಗ್ ಇರುತ್ತೋ, ನೀವು ಯಾವ ಥರ ನೀವು ಆಲೋಚನೆ ಇಟ್ಕೊಂಡ್ರೆ, ನೀವು ಯಾವ ಥರ ಕನಸುಗಳು ಇಟ್ಕೊಂಡಿರ, ಅವರು ಅದೇ ಥರ ಇಟ್ಕೋತಾರೆ. ಫಾರ್ ಎಕ್ಸಾಂಪಲ್, ಈ ಥರ ಇಬ್ಬರು ಲವರ್ಸ್ನಲ್ಲಿ ಇಲ್ಲ ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ನಲ್ಲಿ, ನನ್ನ ಹಸ್ಬೆಂಡು ನಾನು ಹೇಳಿದಂಗೆ ಕೇಳಬೇಕು, ನನ್ನ ಮಾತುಗಳನ್ನು ಮೀರಬಾರದು ಅಂತ ಅನ್ಕೋತಾರೆ, ತಪ್ಪೇ ಇಲ್ಲ. ಸೊ ಯಾವಾಗಾದರೂ ಇಬ್ಬರ ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ಅವ್ರ ಇಷ್ಟ ಇಲ್ದಂಗೆ ನಡೀತಾ ಇದ್ದಾರೆ, ಅವ್ರ ಬಿಹೇವಿಯರ್ ಚೇಂಜ್ ಆಗಿದ್ದಾರೆ, ನಮಗೆ ಇಷ್ಟ ಇಲ್ಲದ ವ್ಯಕ್ತಿ ನಮಗೆ ಇಷ್ಟ ಆಗಲಾರ ಕೆಲಸಗಳನ್ನು ಮಾಡುತ್ತಿದ್ದಾಗ ಅವ್ರಿಗೆ ಕೋಪ ಬರುತ್ತೆ. ಯಾರಿಗೆ? ಯಾರಾದರೂ ನನ್ನ ನಂತರನೇ ಇರಬೇಕು ಅಂತ ಅನ್ಕೋತಾರಲ್ಲ ಅವರಿಗೆ. ಸೊ ಒಬ್ಬ ವ್ಯಕ್ತಿ, ಅಪೋಸಿಟ್ ವ್ಯಕ್ತಿ, ಅದು ಹಸ್ಬೆಂಡೇ ಆಗಿರ್ಬೋದು, ವೈಫೇ ಆಗಿರ್ಬೋದು, ಇಲ್ಲ ಲವರ್ಸೇ ಆಗಿರ್ಬೋದು, ನಮ್ಗೆ ಇಷ್ಟ ಆಗದಂಗೆ ಅವರು ಇರಲ್ದಾಗ ಕೋಪ ಬರುತ್ತೆ, ಅವ್ರ ಮೇಲೆ ಏನೋ ನೆಗೆಟಿವ್ ಥಾಟ್ಸ್ ಬಂದೇ ಬರುತ್ತೆ. ಅವಾಗ ಏನು ಮಾಡ್ತೀರಾ? ನನಗೆ ಈ ಥರ ಇಷ್ಟ ಇಲ್ಲ, ನನಗೆ ಇದೇ ಥರ ಇಷ್ಟ, ನೀ ಬಿಹೇವಿಯರ್ ಚೇಂಜ್ ಮಾಡ್ಕೊ, ಈ ಥರ ಇರೋಕ್ಕೆ ಹೋಗಬೇಡ ಅಂತ ನಿಮ್ಗೆ ಏನೇನು ಇಷ್ಟ ಕಷ್ಟಗಳನ್ನೆಲ್ಲ ಹೇಳ್ತೀರಾ, ಅವರಿಗೆ ಹೇಳ್ತೀರಾ. ಬಟ್ ಅವ್ರಿಗೆ ಕೇಳಿಲ್ಲ ಅಂದಾಗ ನೀವು ಮಾಡ್ತೀರೇನು? ಏನು ಮಾಡ್ತೀರಾ? ಕೋಪ ಮಾಡ್ಕೊಳ್ತೀರಾ ನೀವು, ಯಾಕೆ ಕೇಳಲ್ಲ, ಯಾಕೆ ಇಲ್ಲ ಅಂತ ಟಾರ್ಚರ್ ಮಾಡೋದೇ ಆಗಲಿ, ಅವರಿಗೆ ಸ್ವಲ್ಪ ಕಷ್ಟ ಕೊಡೋದೇ ಆಗಲಿ, ನೋವು ಕೊಡೋದೇ ಆಗಲಿ, ಮನಸ್ಸಿಗೆ ಬೇಜಾರು ಮಾಡ್ತೀರಾ, ಸಿಟ್ಟಿಲಿ ಅಂತ ಹೇಳ್ತೀರಾ. ಅವಾಗ ಅವರು ನಿಮ್ಮ ಮೇಲೆ ಸಿಟ್ಟು ಮಾಡ್ಕೋತಾರೆ. ಯಾಕೆ ಅಂತಂದರೆ ಒಳ್ಳೆಯದನ್ನು ಅರ್ಥ ಮಾಡ್ಕೊಂಬಲ್ಲ ತುಂಬ ಜನ. ಯಾಕೆಂದರೆ ಒಬ್ಬ ವ್ಯಕ್ತಿ ನೀವು ಯಾವ ಥರ ಇರಬೇಕು ಅಂತ ಥಿಂಕ್ ಮಾಡಿರ್ತಾರಲ್ಲ, ಅವ್ರು ಭೀ ಅದೇ ಥರ ಥಿಂಕ್ ಮಾಡಿರ್ತಾರೆ. ಬಟ್ ಅದು ಆಗಲ್ಲ. ನೀನಿದ್ದಿದಂಗೆ ಆ ವ್ಯಕ್ತಿ ಇರಲ್ದಾಗ, ಇಲ್ಲ ಆ ಒಬ್ಬ ವ್ಯಕ್ತಿ ನಮ್ಗೆ ಇಷ್ಟ ಆಗೋ ಥರನೇ ಬಿಹೇವಿಯರ್ ಇರಬೇಕು, ಆಗೋ ಥರನೇ ನಮಗೆ ಇರಬೇಕು, ನನ್ನ ಮಾತುಗಳನ್ನು ಕೇಳಬೇಕು ಅಂದಾಗ ಅವ್ರು ಕೇಳಲ್ದಾಗ ಪಕ್ಕಾ ಕೋಪ ಬರುತ್ತೆ. ಅವ್ರ ಮೇಲೆ ಒಂದು ಕೋಪ ತೋರಿಸ್ತೀರಾ, ಬೈತೀರಾ, ಏನೇನೋ ಸ್ವಲ್ಪ ಹುಚ್ಚು ಥರ ಮಾಡ್ತೀರಾ. ಅವ್ರಿಗೆ ಏನನ್ನಿಸುತ್ತೆ, ಕೂನ ಇದೇನಾ, ಸೊ ಆ ಥರ ಮಾಡಿದಂಗೆ ಇನ್ನೂ ಕೋಪ ಅವ್ರಿಗೆ ಕೂಡ ಬರುತ್ತೆ. ಆ ಸಮಸ್ಯೆಯನ್ನು ಇನ್ನೂ ದೊಡ್ಡದು ಆಗುತ್ತೆ. ಆ ದೊಡ್ಡದು ಆಗಬಾರ್ದು, ಚೆನ್ನಾಗಿರಬೇಕು ಅಂದಾಗ ಒಂದು ರಿಲೇಷನ್ನಲ್ಲಿ, ಈಗ ಒಂದು ಲವರ್ಸ್ನಲ್ಲಿ ನಿನ್ನ ಲವರು ನಾನು ಹೇಳಿದಂಗೆ ಇರ್ತಾ ಇಲ್ಲ, ನನಗೆ ಇಷ್ಟ ಆಗ್ಲಾರ್ದಂಗೆ ಇರ್ತಾ ಇಲ್ಲ ಅಂದಾಗ, ಅವ್ರ ಬಿಹೇವಿಯರ್ ಏನಾದರೂ ನಿಮಗೆ ಇಷ್ಟ ಆಗ್ತಿಲ್ಲ ಅಂದಾಗ ಅವ್ರಿಗೆ ಹೇಳಿಬಿಡಿ, ನನಗೆ ಈ ಥರ ಇಷ್ಟ ಇಲ್ಲ, ನೀನು ಈ ಥರ ಇರಬೇಕು, ಆ ಥರ ಇರಬೇಕು ಅಂತ ನೀವು ಹೇಳಿದಾಗ ಮಾತ್ರ ಅವರು ಒಂದು ವೇಳೆ ಚೇಂಜ್ ಆಗಬೇಕು ಆಗ್ತಾರೆ ಅಂದಾಗ ನಿಮಗೆ ನಿನ್ನ ಮೇಲೆ ಇಷ್ಟ ಆಗಿದ್ದರೆ, ಸೊ ಅವರು ಏನಂತಂದರೆ ನೀನು ಅವರಿಗೆ ಇಷ್ಟ ಇದ್ದರೆ ಸೊ ನಿನ್ನನ್ನು ಬಿಟ್ಟು ಕೊಡಬಾರ್ದು, ನಿನ್ನನ್ನು ಮೋಸ ಮಾಡಬಾರ್ದು ಅಂದಾಗ ಅವ್ರು ಚೇಂಜ್ ಆಗೇ ಆಗುತ್ತಾರೆ, ನಿನ್ನ ಮಾತುಗಳನ್ನು ಕೇಳುತ್ತಾರೆ. ಒಂದು ವೇಳೆ ನೀವು ಹೇಳಿದ್ರೂ ಕೂಡ ಮುಂದೆ ಹ್ಞೂ ಅಂತಾರೆ, ಮತ್ತೆ ಅದೇ ಕೆಲಸ ನಿನಗೆ ಗೊತ್ತಿಲ್ಲದಂಗೆ ಮಾಡುತ್ತಿದ್ದಾಗ ಆ ರಿಲೇಷನ್ ಮೋಸ ಹೋಗುತ್ತೆ. ಯಾವಾಗ ನಿನಗೆ ಗೊತ್ತಿಲ್ಲ ಮೋಸ ಹೋಗುತ್ತೆ, ಅದು ಒಂದಿನ ಇಲ್ಲ ಒಂದಿನ ಹೊರಗಡೆ ಬೀಳುತ್ತೆ ಪಕ್ಕ. ಅವಾಗ ಬಿದ್ದಿದಾಗ ಇಷ್ಟು ದಿನ ಇನ್ನೂ ಇಷ್ಟು ನಾಟಕ ಮಾಡಿದ್ದು ಅಂತ ಡೌಟ್ಗಳು ಇನ್ನೂ ದೊಡ್ಡ ದೊಡ್ಡ ಕ್ರಿಯೇಟ್ ಬರುತ್ತವೆ, ಅನುಮಾನಗಳು ಬರುತ್ತವೆ. ಸಿಂಪಲಾಗಿ ಹೇಳ್ತೀನಿ, ನಿಮ್ಗೆ ಇಷ್ಟ ಆಗ್ಲಾರ ವ್ಯಕ್ತಿಗಳ ನಿಮಗೆ ಇದ್ದಾಗ ಬಿಹೇವಿಯರ್ ಇಷ್ಟ ಆಗ್ತಿರಲ್ದಾಗ ಅವ್ರಿಗೆ ಹೇಳಿಬಿಡಿ, ನಿನ್ನ ನಡವಳಿಕೆ, ನಿನ್ನ ಇಷ್ಟ ಕಷ್ಟವನ್ನು ಎಲ್ಲ ಹೇಳ್ಬಿಡಿ. ನೆಗೆಟಿವ್ ಹೇಳೋಕ್ಕೆ ಹೋಗಿ ಪಾಸಿಟಿವ್ ನನಗೆ ಈ ಥರ ಬೇಕು, ಆ ಥರ ಬೇಕು, ನನಗೆ ಈ ಥರ ಇರು, ಈ ಥರ ಇರು ಅಂತ ಹೇಳಿಬಿಡಿ. ಒಂದು ವೇಳೆ ಅವರು ನಿನಗೆ ಹೇಳಿದಂಗೆ ಮಾಡ್ತಾಯಿಲ್ಲ, ನಿನ್ನ ಮನಸ್ಸಿಗೆ ಇನ್ನೂ ನೋವು ಜಾಸ್ತಿ ಮಾಡ್ತಿದ್ದಂಗೆ, ಅವರು ನಿನಗೆ ಬೇಕು ಅಂದಾಗ ನೀನು ಅವ್ರು ಚೇಂಜ್ ಆಗ್ತಾ ಇಲ್ಲ ಅಂದಾಗ ನೀನೇ ಅವ್ರ ದಾರಿಯಲ್ಲಿ ಹೋಗಬೇಕು, ಅದು ತಪ್ಪಲ್ಲ. ಏಕೆಂದರೆ ಅವ್ರು ನಿನಗೆ ಬೇಕು, ಅವ್ರು ಬಿಟ್ಟು ಇರೋಕ್ಕೆ ಆಗುತ್ತೆ ಇಲ್ಲ ಅಂದಾಗ ನೀವು ಚೇಂಜ್ ಮಾಡ್ಕೊಳ್ಳೇಬೇಕಾಗುತ್ತೆ. ಅವ್ರು ನನಗೆ ಬೇಡ, ನನ್ನ ಮಾತಿಗೆ ಬೆಲೆ ಕೊಡೋದವರು ನನಗೆ ಬೇಕೇ ಆಗಿಲ್ಲ ಅಂದಾಗ ಆ ರಿಲೇಷನನ್ನು ಅಲ್ಲಿಗೆ ಬಿಟ್ಟು ಬಿಡಬೇಕು, ಡ್ರಾಪ್ ಮಾಡ್ಕೋಬೇಕು. ಅದು ಏನೇ ಆಗಲಿ, ಡೈವರ್ಸ್ ವಿಷಯನೇ ಆಗಲಿ, ಇಲ್ಲ ರಿಲೇಷನ್ ಪೂರ ಕಟ್ಟೆ ಮಾಡ್ಕೋಬೇಕು. ಇಲ್ಲ ಅವ್ರು ನನಗೆ ಬೇಕೇ ಬೇಕು, ಅವ್ರು ಇಲ್ಲಾಂದ್ರೆ ನಾನು ಬದುಕಕ್ಕೆ ಆಗಲ್ಲ, ನನಗೆ ಅವ್ರಂದ್ರೆ ಭಾಳ ಇಷ್ಟ ಅಂದಾಗ ನೀವು ಅವ್ರ ಮಾತೆ ನೀವು ಅವ್ರ ದಾರಿಯಲ್ಲೇ ಹೋಗಬೇಕಾಗುತ್ತೆ. ಅವಾಗ ಹೋಗಿದರೆ ನಿಮಗೆ ಆ ರಿಲೇಷನ್ ಚೆನ್ನಾಗಿರುತ್ತೆ. ಯಾರೋ ಏನೋ ತಿಳ್ಕೊತಾರೆ, ನಾನು ನನ್ನ ಮಾತುಗಳನ್ನು ರಿಜೆಕ್ಟ್ ಮಾಡಿದ್ರೆ ನನ್ನ ಸಂಸಾರ ಹಾಳು ಆಗುತ್ತವೇನೋ ಅಂತ ಇಂಥವೆಲ್ಲ ನೆಗೆಟಿವ್ ಥಾಟ್ಸ್ ಥಿಂಕ್ ಮಾಡೋದು, ಬೇರೆ ಥಿಂಕುಗಳನ್ನು ನೀವೇ ಮಾಡಿಕೊಂಡು ಯಾರೋ ಏನೋ ತಿಳ್ಕೊತಾರೆ ಅಂತ ನಿಮ್ಮ ರಿಲೇಷನ್ಸು ನನ್ನ ಮಾತು ಕೇಳ್ತಿಲ್ಲ ಅಂದಾಗ ಅವ್ರ ಬಗ್ಗೆ ಕೋಪ ಮಾಡೋದು ಇವೆಲ್ಲ ಮಾಡೋಕ್ಕೆ ಹೋಗಿದ್ದಾರೆ, ನಿಮ್ಮ ಸಂಸಾರವನ್ನು ಹಾಳಾಗುತ್ತದೆ. ಸಿಂಪಲ್. ಯಾರೋ ಥರ ಇಷ್ಟ ಆಗ್ಲಾಗ ಯಾರೋ ಮಾತುಗಳನ್ನು ಕೇಳಿ ನಿಮ್ಮ ಸಂಸಾರ, ನಿಮ್ಮ ರಿಲೇಷನ್ಶಿಪ್ ಹಾಳು ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಒಬ್ಬ ವ್ಯಕ್ತಿ ನಿಮ್ಗೆ ಕೇಳ್ತಾ ಇಲ್ಲ ಅಂದಾಗ ಆ ವ್ಯಕ್ತಿಗೆ ನೀವು ಪದೇ ಪದೇ ಹೇಳಿದಾಗ ಕೂಡ ನೀವು ಕೇಳ್ತಿಲ್ಲ, ನಿನ್ನ ಮಾತಿಗೆ ಬೆಲೆ ಇಲ್ಲ ಅಂದಾಗ ಅವ್ರಿಗೆ ಹೇಳಿ ಪ್ರಯೋಜನನೇ ಇಲ್ಲ. ಸೊ ನೀವೇ ಅವ್ರ ದಾರಿಯಲ್ಲಿ ನಡಿಬೇಕು. ಇಲ್ಲ ಅವ್ರ ದಾರಿಯಲ್ಲಿ ನಡೆದ್ರೂ ಕೂಡ ನಿಮ್ಮ ಪೂರಾ ಫುಲ್ ಮಾಡ್ತಾಯಿಲ್ಲ ಅಂದರೆ ಬಿಟ್ಟು ಬಿಡಬೇಕು. ಸಿಂಪಲಾಗಿ ಹೇಳ್ತೀನಿ, ಅಲ್ಲಿಗೆ ನಿಮ್ಮ ರಿಲೇಷನ್ ಕಟ್ ಮಾಡ್ಕೋಬೇಕು. ಬಟ್ ನೀವು ಅವರಿಗೆ ಕಷ್ಟ ಕೊಡೋದೇ ಆಗಲಿ, ಮನಸ್ಸಿಗೆ ನೋವು ಮಾಡೋದೆಲ್ಲ ಇಂಥವೆಲ್ಲ ಜಾಸ್ತಿ ಮಾಡೋದ್ರಿಂದ ನಿನ್ನ ಮೇಲೆ ನೆಗೆಟಿವ್ ಥಾಟ್ಸ್ ಬರುತ್ತೆ. ನೀನು ಒಳ್ಳೆ ಏನಂತಾರೆ ಒಳ್ಳೆ ಬಿಹೇವಿಯರ್ ಆಗಿ ಕೆಟ್ಟ ಬಿಹೇವಿಯರ್ ಮಾಡಿದರೆ ಅವರು ನಿನ್ನ ಮೇಲೆ ತುಂಬ ತುಂಬ ದ್ವೇಷ ಮಾಡ್ಕೋತಾರೆ. ಅರ್ಥ ಆಯ್ತಾ ಫ್ರೆಂಡ್ಸ್? ಇಲ್ಲಿವರೆಗೆ ನೀವು ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ನಿಮ್ಮ ಸಮಸ್ಯೆಯನ್ನು, ನಿಮ್ಮ ಪ್ರಾಬ್ಲಮ್ಸನ್ನು ನೀವೇ ಕ್ಲಿಯರ್ ಮಾಡ್ಕೋರಿ, ಇನ್ನೊಬ್ಬರಿಗೆ ಹೇಳೋಕ್ಕೆ ಹೋಗಬೇಡಿ. Thank you so much.